ಧೈರ್ಯ ಇರಲಿ ನಿನ್ನ ಸಂಗ, ಶ್ರೀಮಾನ್ ಎಂ ಎಲ್ ಎ ಸಾಹೇಬ್ರಿಗೆ, ಶ್ರೀಮಾನ್ ಎಂ ಎಲ್ ಎ ಸಾಹೇಬ್ರಿಗೆ, ಶ್ರೀಮಾನ್ ಎಂ ಎಲ್ ಎ ಸಾಹೇಬ್ರಿಗೆ.
ಸೀತಾಪತಿ, ಆ ಶಶಿಧರನಕ್ಕಿ ಮೇಲೆ ಓದಿದ ನಿನ್ನ ಪ್ಲಾನ್ ಏನಾಯ್ತು?
ಗೌಡ್ರ, ಫುಲ್ ಸಕ್ಸಸ್ ಆಯ್ತು ನೋಡ್ರಿ. ನಾ ಹೇಳಕೋಸು ತಡ ಇಲ್ಲರಿ. ಮನೆಗೆ ಹೋದ ಕೂಡಲೇ ಹತ್ತಿರ ಬೆಂಕಿ ದಣ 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 ಉರಿಲಕತ್ತು. ನೀರ್ ಹಾಕಿದ್ರು ಆರ್ಲಿಲ್ಲ, ಮತ್ತೆ ಹತ್ತಲಕತ್ತು. ಮತ್ತೊಂದ್ ಸರಿಗೆ ನೀರ್ ಹಾಕಿದ್ರೆ ಹಂಗ ಆರ್ತದು. ಹತ್ತಬೇಕಾಯ್ತು, ದಣ ದಣ ಹತ್ತರಿ ಉರಿ.
ಹತ್ತಿ ಉರಿಯಲೇಬೇಕು ಸೀತಾಪತಿ, ಬೆಂಕಿ ಹತ್ತಿ ಉರಿಯಲೇಬೇಕು. ಅಂದು ಆ ಬೀರ ನನಗೆ ಮಾತನಾಡಿ ನೋಡಿದರೆ ಅವನು ಜೀವಂತ ಸುಡಲೇಬೇಕು. ಅಂದಾಗ ನನ್ನ ಹೊಟ್ಟೆಯಲ್ಲಿ ಹತ್ತಿದ ಬೆಂಕಿ ಆರುತ್ತದೆ.
ಈಗಲಾದರೆ ನಿಮ್ಮ ತೀರ್ಮಾನವೇ ನನ್ನ ತೀರ್ಮಾನ. ಅವನ್ಯಾವ ರಣಧೀರನಾದರೂ ಸರಿ, ದರ ದರನ ಎಳೆದು ತಂದು ಕಡೆದು ಹಾಕುವುದೇ ಈ ಮಾಂತ್ರಿಕನ ಕೆಲಸ.
ಗೌಡ್ರ, ನೀವು ಕಡ್ದು ಕೈ ಯಾಕೆ ಹೊಲಸು ಮಾಡ್ತೇವೆ ಮಾಡ್ಕೋತೀರಿ? ನಿಮ್ದು ಹತ್ತದ ಉರಿ ದಣ ದಣ ಯಾಕೆ ವಿಚಾರ ಮಾಡ್ತೇವೆ ಗೌಡ್ರ? ಮುಂದೆ ನೋಡಿ.
ಆದರೆ ಹಿಂದೆ ಮುಂದೆನ್ನುವ ಅಪಸ್ವರದ ಮಾತು ನಿಲ್ಲಿಸಬಿಡ ಸೀತಾಪತಿ. ಈ ವೀರನಗೌಡ ಕಣ್ಣಿಟ್ಟನು ಅಂದ್ಮೇಲ ಕರ್ತವ್ಯ ಬಿಡಲಾರ. ಒಬ್ಬ ಅನಾಥನ ಮಗ ನನಗೆ ಎದುರಾಗಿ ನಿಂತಿದವನೆಂದರೆ ಎತ್ತರದ ಮಾಮರ, ಎತ್ತರದ ಕೋಗಿಲೆ. ಆ ಹಾಡುವ ಕೋಗಿಲೆ ಕಂಠವನ್ನು ಕತ್ತರಿಸಿದರೆ ನನ್ನ ಆತ್ಮಕ್ಕೆ ಶಾಂತಿ. ನಾನು ನಾನು ಒಂದು ಸಲ ವಿಧಾನಸೌಧದಲ್ಲಿ ಗುಡುಗಿದೆ, ಇಡೀ ಸದನವೇ ಗಡಗಡನೆ ನಡುಗುತ್ತದೆ. ನಾನು ಒಂದು ಸಲ ರಸ್ತೆ ನಡೆದರೆ ಇಡೀ ಹೆಣ್ಣು ಗಂಡು ಕುಲವೇ ಕೈ ಎತ್ತಿ ಮುಗಿದ ಹಿಂದೆ ಸರಿಯುತ್ತವೆ. ಅಂದಾಗ ಸೀತಾ ಆ ಶಶಿಯಿಂದ ಹಾಕಿಸ್ಕೋಬೇಕು ಅಂತ.
ಗೌಡ್ರ, ಅವೆಲ್ಲ ರೆಡಿ ಅದನ್ರಿ. ನೀವೇ ನಿಮ್ಮ ತಂಗಿಗೆ ತಿಳಿಸಿ ಹೇಳ್ಬೇಕಾಗ್ತೀರಿ ಗೌಡ್ರ. ಲಕ್ ಅವೆಲ್ಲ ರೆಡಿ ಆಗನ್ರಿ, ನೀವೆಲ್ಲ ತಿಳಿಸಿ ಹೇಳ್ಬೇಕಾಗ್ತೀರಿ ಗೌಡ್ರ. ಲಗ್ನ ಆಗಿ ಕಾಟ ಗಾದಿ ಎಲ್ಲ ಪಲ್ಲಂಗ ಕೊಟ್ಟು ಮ್ಯಾ ತೆಳೆ ಹಚ್ಚಬೇಕಾಗಿತ್ರಿ.
ಹೌದು, ಆ ಕೆಲಸ ಈವಾಗಲೇ ಮಾಡ್ತೇನೆ.
ನೀವು ಅದನ್ನ ಮಾಡಿದ್ರೆ ಇವತ್ತೇ ಆ ಶಶಿನ ಇವತ್ತೇ ಕರೆ ತರ್ತೀನಿ ಇಲ್ಲಿಗೆ.
ಶಿಸ್ತಾಗೆ ಸಂಗೀತ ತರಿಸಿ ಊದಿಸಿ ಬಿಡಮ್ಮು ತುತ್ತುರಿ. ಆಮೇಲೆ ಹತ್ತದ್ರಿ ಬೆಂಕಿ ಉರಿ ದಡ ದಡ
ಎದ್ದರೆ ಇರಬೇಕು ನಿನ್ನಂತ ಕಳ್ಳನರೇ.
ಫುಲ್ ಸಕ್ಸಸ್ ಕಳ್ಳ ನರಿ. ನಡ್ರಿ ಇನ್ನ ಹೋಗೋಣ ಗೌಡ್ರ, ನಡೀರಿ.